ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಒಂದು ಶಕ್ತಿಯನ್ನು, ಐ ಪವರನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೇಗೆ, ನೂರು ವರ್ಷದವರೆಗೂ ನಮ್ಮ ನಮ್ಮ ಕಣ್ಣುಗಳು ಆರೋಗ್ಯಕರವಾಗಿ ಇರಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯಾಗಿ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅನ್ನೋದನ್ನು ನೋಡೋಣ. ಕಣ್ಣಿಗೆ ಬೇಕಾಗಿರ್ತಕ್ಕಂಥ ವಿಟಮಿನ್ ಎ ಅಂಶ ಇರತಕ್ಕಂಥ ಆಹಾರಗಳನ್ನು ನಾವು ಸಮರ್ಪಕವಾಗಿ ಸೇವನೆ ಮಾಡೋದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯ ಶಕ್ತಿನ ತುಂಬುತ್ತದೆ. ಹಾಗೆ ಆ ವಿಟಮಿನ್ ಎ ಅಂಶ ಹೆಚ್ಚಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು ಅಂತ ಹೇಳಿದ್ರೆ ಹೆಚ್ಚಾಗಿ ಯಾವುದು ಹಳದಿ ಮತ್ತು ಕೆಂಪು ವರ್ಣದ ಹಣ್ಣು ಮತ್ತು ತರಕಾರಿ ಇರ್ತದೆ, ಅದರಲ್ಲಿ ಹೆಚ್ಚಾಗಿ ವಿಟಮಿನ್ ಎ ಅಂಶವನ್ನು ನಾವು ಕಾಣಬಹುದು. ಹಾಗೆಯೇ ಇದರ ಜೊತೆಗೆ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ವ್ಯಾಯಾಮಗಳು ಹೇಗೆ ಅಂದರೆ, ಪ್ರತಿನಿತ್ಯ ಕಣ್ಣಿನ ನರನಾಡಿಗಳು ಕ್ರಿಯಾಶೀಲ ಆಗಬೇಕು ಅಂತ ಹೇಳಿದ್ರೆ ಈ ವ್ಯಾಯಾಮಗಳನ್ನ ಮಾಡಬೇಕು. ಕಣ್ಣಿನ ನರನಾಡಿಗಳು ಕ್ರಿಯಾಶೀಲವಾಗಿ ಸರಿಯಾಗಿ ರಕ್ತ ಸಂಚಾರ ಆಯಿತು ಅಂತೇಳಿದ್ರೆ ಅಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿರ್ತವೆ, ಕೂದಲು ಎಳೆಗಿಂತಲೂ ತೆಳುವಾದ ನರಗಳಿರ್ತವೆ. ಅದಕ್ಕೆ ಆಪ್ಟಿಕ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತಾರೆ. ಅವೆಲ್ಲ ಕ್ರಿಯಾಶೀಲವಾಗಿ ನಮಗೆ ನೂರು ವರ್ಷದವರೆಗೂ ಕಣ್ಣಿನ ಸಮಸ್ಯೆ ಬರೋದಿಲ್ಲ. ಹಾಗಿದ್ರೆ ಆ ಕಣ್ಣಿನ ವ್ಯಾಯಾಮಗಳು ಯಾವುದು ಅಂತ ಹೇಳಿದರೆ, ಮೊದಲು ಕಣ್ಣನ್ನು ಲೆಫ್ಟ್ ಮತ್ತು ರೈಟ್ ಒಂದು ಭಾಗದಲ್ಲಿ ಮೂಮೆಂಟ್ ಮಾಡೋದು, ಚಲನೆ ಮಾಡ್ತಕ್ಕಂಥದ್ದು. ಎಡ ಮತ್ತು ಬಲಭಾಗಕ್ಕೆ ಕಣ್ಣಿನ ಚಲನೆ ಅದು ಹೇಗೆ ಅಂತ ಹೇಳಿದ್ರೆ ನೋಡಿ, ಹೇಗೆ ಮೇಲೆ ಮತ್ತು ಕೆಳಗೆ. ಇದಾದ ಮೇಲೆ ರೊಟೇಷನ್, ಎಡಕ್ಕೆ ಮತ್ತು ಬಲಕ್ಕೆ ಚಲನೆ ಮಾಡ್ತಿರಲ್ಲ, ಎಷ್ಟು ಬಾರಿ ಮಾಡಬೇಕಂದ್ರೆ ಇಪ್ಪತ್ತರಂತೆ ಎರಡು ಬಾರಿ. ಮೇಲೆ ಮತ್ತು ಕೆಳಗೆ ಮಾಡ್ತಿರಲ್ಲ, ಅದನ್ನು ಕೂಡ ಇಪ್ಪತ್ತರಂತೆ ಎರಡು ರೌಂಡು. ಹಾಗೆ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ತೋರಿಸ್ತೇನೆ, ಇದನ್ನು ಕೂಡ ಇಪ್ಪತ್ತರಂತೆ ಎರಡು ಬಾರಿ ಮಾಡಬೇಕು. ಅದನ್ನು ಹೇಗೆ ನೋಡಿ, ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್.
ಹೀಗೆ ಹೀಗೆ ಮಾಡೋದು. ಈ ಎಕ್ಸಸೈಸ್ಗಳ ನಂತರ ಒಂದು focus exercise, eye focus exercise ಅಂತ ಹೇಳ್ತಾರೆ. ಹೇಗೆ ಅಂದರೆ, ಎಲ್ಲೋ ದೂರದ ಒಂದು ವಸ್ತುವನ್ನು ದಿಟ್ಟಿಸಿ ನೋಡೋದು. ಬಯಲು ಪ್ರದೇಶದ ಪ್ರದೇಶದಲ್ಲಿ ನಿಂತು ಮಾಡಿದರೆ ಮಾತ್ರ ಇದಾಗ್ತದೆ. ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲಿ ದೂರದ ವಸ್ತು ನೋಡಲಿಕ್ಕೆ ಆಗೋದೇ ಇಲ್ಲ, ಅಲ್ಲಿ ಎಲ್ಲ ಪಾರ್ಟ್ ಪಾರ್ಟ್ ಆಗಿರ್ತದೆ, ಅಲ್ಲಿ ನೇಚರ್ ನಮಗೆ ಸರಿಯಾಗಿ ಕಾಣಿಸ್ತಾ ಇರೋದಿಲ್ಲ. ಆದರೂ ಕೂಡ ಕೆಲವು ಜನರಲ್ಲಿ ಆ ವ್ಯವಸ್ಥೆ ಇರ್ತದೆ. ಹಾಗೆ ನಾವು ಎತ್ತರದ ಪ್ರದೇಶಗಳಲ್ಲಿರ್ಬೋದು ಅಥವಾ ಬಯಲು ಸೀಮೆಯಲ್ಲಿರ್ಬೋದು, ಅಂಥ ಒಂದು ಜಾಗದಲ್ಲಿದ್ದಾಗ ದೂರದ ವಸ್ತು ದಿಟ್ಟಿಸಿ ನೋಡ್ಬೋದು. ದೂರದ ವಸ್ತು ನೋಡೋದು, ತಕ್ಷಣ ಏನು ಮಾಡಬೇಕು ಅಂದರೆ ಒಂದು ಇಪ್ಪತ್ತು ಸೆಕೆಂಡ್ ನೋಡಿದ್ಮೇಲೆ ಮತ್ತೆ ಹತ್ತಿರದ ವಸ್ತುನ ದಿಟ್ಟಿಸಿ ನೋಡೋದು, ದೂರದ ವಸ್ತು ಮತ್ತೆ ನೋಡೋದು, ಮತ್ತೆ ಹತ್ತಿರದ ವಸ್ತು ನೋಡೋದು. ಹೀಗೆ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಕಣ್ಣಿನ ಲೆನ್ಸ್ಗಳು, ಈಗ ನಾ ಹೇಳಿರ್ತಕ್ಕಂಥ ವ್ಯಾಯಾಮದಿಂದ ಕಣ್ಣಿನ ನರನಾಡಿಗಳು ಕ್ರಿಯಾಶೀಲ ಆದವು. ಕಣ್ಣಿನ ಲೆನ್ಸ್, ಈಗ ಕ್ಯಾಮ್ರಾಕ್ಕೆ ಲೆನ್ಸ್ ಇರ್ತದಲ್ಲ, ಅದನ್ನು ಫೋಕಸ್ ಮಾಡೋದು ಮತ್ತು ಫೋಕಸ್ ಔಟ್ ಮಾಡೋದು ಮಾಡ್ತಿರ್ತಾರೆ ನೋಡಿ. ಅದೇ ರೀತಿ ನಮ್ಮ ಕಣ್ಣಿನ ಲೆನ್ಸ್ಗೂ ಕೂಡ ವ್ಯಾಯಾಮ ಆಗ್ತದೆ. ಇದರಿಂದಾಗಿ ನಮಗೆ I power ಬರೋದಿಲ್ಲ, ಲೆನ್ಸ್ ಕ್ರಿಯಾಶೀಲವಾಗಿರ್ತವೆ. ನೀವು ಟಿ ವಿ ಮತ್ತು ಮೊಬೈಲ್ ನೋಡಿ ನೋಡಿ ನಮ್ಮ ಲೆನ್ಸ್ಗಳೇನಾಗಿರ್ತವೆ ಅಂದರೆ ತುಂಬ ವೀಕ್ ಆಗಿರ್ತವೆ. ಇತ್ತೀಚಿನ ದಿನಗಳಲ್ಲಿ ಆರ್ಟಿಫಿಷಿಯಲ್ ಲೆನ್ಸ್ ಹಾಕ್ಸ್ಕೊಳ್ಳಿಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮ್ಮ ಕಣ್ಣಿನ ಲೆನ್ಸ್ ಹಾಳಾಗಲಿಕ್ಕೆ ಮೂಲ ಕಾರಣ ಏನಂದರೆ ಈ ಟಿ ವಿ ಮತ್ತು ಮೊಬೈಲನ್ನು ಹೆಚ್ಚಾಗಿ ನೋಡ್ತಕ್ಕಂಥದ್ದು. ನರಗಳು ಹಾಳಾಗ್ತವೆ, ಲೆನ್ಸು ಹಾಳಾಗ್ತದೆ. ಅದಕ್ಕೆ ಅದನ್ನು ನಾವು ಕಡಿಮೆ ಮಾಡ್ಕೊಳ್ಳೋದು ಭಾಳ ಉತ್ತಮ. ಮತ್ತು ಬ್ರೈಟ್ನೆಸ್ ತುಂಬ ಜಾಸ್ತಿ ಇಟ್ಕೊಂಡು ನೋಡ್ತಕ್ಕಂಥದ್ದು, ಅದು ಕೂಡ ಕಣ್ಣಿಗೆ ಅಪಾಯ. ಇದನ್ನು ಸರಿಯಾಗಿ ನೀವು ಗಮನಿಸಬೇಕು. ಹೀಗೆ ಈ focus exercise, lens focusing exercise, eye exercise ಅಂತೇನು ಕರೀತಾರೆ, ಇದನ್ನು ನೀವು ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಈ ಕಣ್ಣಿನ ಲೆನ್ಸ್ಗಳು ಕ್ರಿಯಾಶೀಲವಾಗಿ ಕಣ್ಣಿನ ಆರೋಗ್ಯ ಚೆನ್ನಾಗಿರ್ತದೆ. ಇದಾದ ಮೇಲೆ ಕಣ್ಣಿನ ಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ತರ್ಪಣ ಅಂತ ಹೇಳ್ತಾರೆ. ಅದಕ್ಕೆ ಚಿಕಿತ್ಸೆನೇ ಬರ್ತದೆ. ನಮ್ಮ ಪಂಚಕರ್ಮ ಚಿಕಿತ್ಸೆಯಲ್ಲಿ ಕಣ್ಣಿಗೆ ವಿಶೇಷವಾಗಿರ್ತಕ್ಕಂಥ ತರ್ಪಣ, ಪುಟಪಾಕ, ಪಿಂಡಿ, ಈ ನೇತ್ರಶೇಕ, ಹೀಗೆಲ್ಲ ಚಿಕಿತ್ಸೆಗಳನ್ನು ಮಾಡ್ತಾರೆ. ಇದರಲ್ಲಿ ನೀವು ಮನೇಲೇ ತರ್ಪಣ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಒಂದು ನಾಲ್ಕು ನಾಲ್ಕು ಹನಿ ಕಣ್ಣಿಗೆ ರಾತ್ರಿ ಮಲಗೋ ಟೈಮಲ್ಲಿ ತುಪ್ಪ ಹಾಕೋದು.
ನಾಟಿ ಹಸುವಿಂದು ಅಥವಾ ಕುರಿ ತುಪ್ಪ ಭಾಳ ಒಳ್ಳೆಯದು. ಇದರಿಂದ ಕಣ್ಣಿನಲ್ಲಿರ್ತಕ್ಕಂಥ ಆಲೋಚಕ ಪಿತ್ತ, ಆಲೋಚಕ ಪಿತ್ತ ಕಣ್ಣಿನಲ್ಲಿ ಏನಾಗಿರ್ತದೆ ಅಂತ ಹೇಳಿದರೆ ಕಣ್ಣಿನ ನರಗಳನ್ನು, ಕಣ್ಣಿನ ಆ ಒಂದು ಜೀವಕೋಶಗಳನ್ನ ಹಾಳು ಮಾಡ್ತಿರ್ತದೆ. ಅದು ವಿಕಾರ ಸ್ವರೂಪದಲ್ಲಿ ಅದು ನಮ್ಮ ಕಣ್ಣಿನ ಆರೋಗ್ಯವನ್ನು ಹಾಳು ಮಾಡ್ತಿರ್ತದೆ. ಆಲೋಚಕ ಪಿತ್ತ ಏನಾಗಿರುತ್ತೆ, ಇಂಬ್ಯಾಲೆನ್ಸ್ ಆಗಿರುತ್ತೆ. ಅದನ್ನು ಸಾಮ್ಯಾವಸ್ಥೆಯಲ್ಲಿ ಇಟ್ಕೊಂಡಾಗ ಕಣ್ಣು ತುಂಬ ಕ್ರಿಯಾಶೀಲವಾಗಿರ್ತದೆ. ಕಣ್ಣಿಗೆ ಆಲೋಚಕ ಪಿತ್ತವೇ ಶಕ್ತಿ, ಅದು ಇಂಬ್ಯಾಲೆನ್ಸ್ ಆದರೆ ಅದೇ ಅದಕ್ಕೆ ಮಾರಕ. ಅದಕ್ಕೆ ಕಣ್ಣಿಗೆ ತುಪ್ಪವನ್ನು ಹಾಕೋದ್ರಿಂದ ಕಣ್ಣಿನ ಆಲೋಚಕ ಪಿತ್ತ ಆಗಿರ್ಬೋದು, ಉದಾನ ವಾಯುವಾಗಿರ್ಬೋದು ಮತ್ತು ತರ್ಪಕ ಕಫ ಆಗಿರ್ಬೋದು, ಇವೆಲ್ಲವುಗಳು ಸಮತೋಲನದಲ್ಲಿ ಇರ್ತವೆ. ಹೀಗೆ ಕಣ್ಣಿಗೆ ತುಪ್ಪ ಹಾಕ್ತಕ್ಕಂಥ ಚಿಕಿತ್ಸೆ ಬಹಳ ಒಳ್ಳೆಯ ಚಿಕಿತ್ಸೆ. ಅದಕ್ಕೆ ತರ್ಪಕ ಕಫ ಇರೋದ್ರಿಂದ ಆ ತರ್ಪಕ ಕಫವನ್ನು ಸಮತೋಲನ ನೀಡತಕ್ಕಂಥದ್ದು ತರ್ಪಣ ಅಂತ ಹೇಳ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮ ಕಣ್ಣಿನ ಆರೋಗ್ಯದಲ್ಲಿ ತೀವ್ರಗತಿಯಲ್ಲಿ ಇಂಪ್ರೂವ್ಮೆಂಟ್ಗಳು ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ವರ್ಷಕ್ಕೆ ಒಂದು ಮೂರಿಂದ ನಾಲ್ಕು ತಿಂಗಳಾದರೂ ಕಣ್ಣಿನ ಒಳಗಡೆ ತುಪ್ಪ ಹಾಕ್ತಕ್ಕಂಥದ್ದು, ರಾತ್ರಿ ಮಲಗಬೇಕಾದ್ರೆ ಹಾಕಿ ಮಲಗ್ತಕ್ಕಂಥ ರೂಢಿಯನ್ನು ಇಟ್ಕೋಬೇಕು. ಅದು ಚಳಿಗಾಲ ಮತ್ತು ಬೇಸಿಗೆ ಕಾಲದಲ್ಲಾದರೆ ಒಳ್ಳೆಯದು. ಇನ್ನು ಇದಾದ ಮೇಲೆ ಇನ್ನು ಬೆಳಗ್ಗೆ ಸ್ನಾನ ಮಾಡ್ತಿರ್ತೀರ, ಆವಾಗ ಏನು ಮಾಡಬೇಕು, ಬಾಯಿ ತುಂಬ ನೀರು ತುಂಬ್ಕೋಬೇಕು. ಈ ಬಾಯಲ್ಲಿರೋ ನೀರನ್ನು ಹಾಗೆ ಇಟ್ಕೋಬೇಕು. ಮತ್ತು ಒಂದು ಬೊಗಸೆ ನೀರು ತೊಗೋಬೇಕು. ಆ ನೀರು ತೊಗೊಂಡು ಬಾಯಲ್ಲೆಲ್ಲ ನೀರು ತುಂಬ್ಕೊಂಡಿರ್ತೀರ, ಕಣ್ಣನ್ನು ಓಪನ್ ಮಾಡಿ ಆ ಕಣ್ಣಿಗೆ ನೀರನ್ನು ಪೂರ್ತಿಯಾಗಿ ಹೀಗೆ ಎರಚಬೇಕು. ಬಾಯಲ್ಲಿ ನೀರು ತುಂಬಿಕೊಂಡು ಕಣ್ಣು ತೆಗೆದು ಕಣ್ಣಿಗೆ ನೀವು ನೀರು ಎರಚೋದ್ರಿಂದ ಬಾಯಲ್ಲಿ ನೀರಿದ್ದಾಗ ಕಣ್ಣಿನ ನರನಾಡಿಗಳೆಲ್ಲ ಏನಾಗ್ತವೆ ಅಂತ ಹೇಳಿದ್ರೆ ವಿಕಾಸ ಆಗ್ತವೆ, ಅರಳ್ತದೆ. ಮತ್ತು ಆ ಕಣ್ಣಿಗೆ ಸರಿಯಾಗಿ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ವ್ಯಾಯಾಮನೂ ಕೂಡ ಸಿಗ್ತದೆ. ಹೀಗೆ ಮಾಡೋದ್ರಿಂದ ಕಣ್ಣಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆಯುರ್ವೇದದ ದಿನಚರ್ಯದಲ್ಲಿ ಹೇಳ್ತಾರೆ, ಕಣ್ಣನ್ನು ಪ್ರತಿನಿತ್ಯ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು ಅಂಥೇಳಿ. ಜಲಚಿಕಿತ್ಸೆ ಇದು. ಹೀಗೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಣ್ಣು ಉರಿ, ಕಣ್ಣು ನೋವು, ಕಣ್ಣು ಇಚ್ಚಿಂಗ್ ಬರ್ತಕ್ಕಂಥದ್ದು ಎಲ್ಲವೂ ಕಮ್ಮಿ ಆಗ್ತದೆ. ಇದು ಕಣ್ಣಿನ ಆರೋಗ್ಯಕ್ಕೆ ಅತ್ಯದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ, ನಿಸರ್ಗದತ್ತ ಚಿಕಿತ್ಸೆ. ಇದು ನೀವು ಮಾಡಿಕೊಂಡು ನೂರಾರು ವರ್ಷ ನಿಮ್ಮ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಇದಕ್ಕೂ ಏನಾದರೂ ನಿಮ್ಮ ಕಣ್ಣಿನ ಆರೋಗ್ಯದಲ್ಲಿ ತೊಂದರೆ ಇದ್ದರೆ ನಮ್ಮಲ್ಲಿ ದಿವ್ಯ ನಯನಾಮೃತ ಅಂತ ಅದ್ಭುತವಾಗಿರ್ತಕ್ಕಂಥ ಕಣ್ಣಿನ ಹನಿ ಇದೆ. ಅದನ್ನು ಬಳಸ್ಕೊಂಡು ಭಾಳ ಜನ ಕಣ್ಣು ಇಲ್ದವರು ಕಣ್ಣು ಬ ಅದರಲ್ಲಿ ಬಂದಿದೆ. ಭಾಳ ಜನರಿಗೆ ಕಣ್ಣಿನ ಆಪ್ರೇಷನ್, ದೊಡ್ಡ ದೊಡ್ಡ ಆಪ್ರೇಷನ್ಗಳಿಂದ ಮುಕ್ತರಾಗಿ ಅವರ ಕಣ್ಣನ್ನು ಸರಿ ಮಾಡಿರ್ತಕ್ಕಂಥ ದಿವ್ಯ ಔಷಧಿ ಅದು ದಿವ್ಯ ನಯನಾಮೃತ. ಅದನ್ನು ತಾವು ಬಳಸ್ಕೋಬೋದು. ಮನೆಯಲ್ಲೇ ಪ್ರಯತ್ನ ಮಾಡಿ. ತುಂಬ ಕಣ್ಣಿನ ಸಮಸ್ಯೆ ಇತ್ತಂದರೆ ಕಣ್ಣಿಗೆ ಚಿಕಿತ್ಸೆ ಮತ್ತು ಕಣ್ಣಿನ ಔಷಧಿಗಳು ನಮ್ಮ ಆಶ್ರಮದಲ್ಲಿ ದೊರೀತವೆ. ಅದನ್ನು ತಗೊಳ್ಳೋದ್ರಿಂದ ಆಪರೇಷನ್ ರಹಿತವಾಗಿ ನಿಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ನೂರಕ್ಕೆ ತೊಂಬತ್ತರಷ್ಟು ಜನರು ಇದರ ಲಾಭವನ್ನು ಪಡ್ಕೊಂಡಿದ್ದಾರೆ. ಅದು ನಮಗೆ ತುಂಬ ಸಂತೋಷ ಆಗಿದೆ. ನೈಂಟಿ ಪರ್ಸೆಂಟ್ ಜನರಿಗೆ ನಮ್ಮ ಔಷಧಿಗಳು ಒಳ್ಳೆಯ ಕಾರ್ಯವನ್ನು ಮಾಡಿ ಅವರ ಕಣ್ಣಿನ ಆರೋಗ್ಯವನ್ನು ಸುಧಾರಿಸಿರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.